ಇನ್ನು ವಿಧಾನಸಭೆ ಚುನಾವಣೆ ಹೊತ್ತಿನಲ್ಲೂ ಮತ್ತು ಲೋಕಸಭೆ ಚುನಾವಣೆ ಹೊತ್ತಿನಲ್ಲಿಯೂ ಕೂಡ ಬಿಜೆಪಿ ಪಕ್ಷ ತಪ್ಪುಗಳನ್ನ ಮಾಡ್ತಾ ಇದೆ ಅಥವಾ ಕೆಲವೊಂದಿಷ್ಟು ಹಿರಿಯ ನಾಯಕರಿಗೆ ಇಷ್ಟವಾಗದಂತೆ ನಡೆದುಕೊಳ್ತಾ ಇದೆ. ಹೀಗಾಗಿ ಸಾಕಷ್ಟು ಅಸಮಾಧಾನಗೊಂಡಂತವರು ಹಿರಿಯ ನಾಯಕರಾದ ct Ravi ಅವರು. ಆದ್ರೆ ct Ravi ಅವರು ಹೇಳೋದೇನು ಅಂತ ಅಂದ್ರೆ, ಇದು ಸರಿಯಾದ ಸಮಯವಲ್ಲ, ಅಸಮಾಧಾನವನ್ನ ಹೊರ ಹಾಕೋದಕ್ಕೆ ಇದು ಸೂಕ್ತ ಸಮಯವಲ್ಲ. ಹಾಗಾಗಿ ನಾನು ಎಲೆಕ್ಷನ್ ನ ನಂತರ ಮಾತನಾಡ್ತೀನಿ, ಪತ್ರಿಕಾಗೋಷ್ಠಿಯನ್ನ ನಡೆಸಿನೋ ಅಥವಾ ಹಿರಿಯರೊಟ್ಟಿಗೆ ಮಾತನಾಡಿನೋ ಯಾವುದೋ ಒಂದು ರೀತಿಯಲ್ಲಿ ಹೊರ ಹಾಕ್ತೀನಿ. ಆದ್ರೆ ಇವಾಗ ನಮ್ಮ ಗಮನವೆಲ್ಲ ಕೇಂದ್ರ ಸರ್ಕಾರದ ವಾಪಸ್ ತರುವಂತದ್ದು ಅಥವಾ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮತ್ತೆ ಪ್ರಧಾನಿಯನ್ನಾಗಿಸುವತ್ತ ನಮ್ಮ ಗುರಿ ಇರುತ್ತೆ. ಅಥವಾ ಈ ಕರ್ನಾಟಕದಲ್ಲಿ ಬಿಜೆಪಿ ಜಯಭೇರಿಯನ್ನ ಬಾರಿಸಬೇಕು, 28 ಕ್ಷೇತ್ರಗಳಲ್ಲಿಯೂ ಕೂಡ ಬಿಜೆಪಿ ತನ್ನ ತೆಕ್ಕೆಗೆ ತೆಗೆದುಕೊಳ್ಬೇಕು ಎಲ್ಲಾ ಕ್ಷೇತ್ರವನ್ನ ಅನ್ನುವಂತಹ ನಿಟ್ಟಿನಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀವಿ ಅಂತ ಒಂದು ರೀತಿ ಜವಾಬ್ದಾರಿಯುತವಾಗಿ ಮಾತನಾಡಿದ್ದಾರೆ. ಅಥವಾ ತಮ್ಮ ವಯಸ್ಸಿಗೆ ತಮ್ಮ ಅನುಭವಕ್ಕೆ ತಕ್ಕನಾದಂತಹ ತೂಕದ ಮಾತುಗಳನ್ನಾಡಿದ್ದಾರೆ ct Ravi ಅವರು.